ರವಿ ಅವರೇ ನಮಸ್ತೆ.
ಹಾಂ, ನಮಸ್ತೆ.
ಸರ್, ನಾನು ಮಲ್ನಾಡ್ ಮೆಹಬೂಬ್ ಅಂತ ವಿಶ್ವಪಥ ಚಾನಲಿಂದ ಮಾತಾಡ್ತಾ ಇದ್ದೀನಿ.
ಹಾಂ.
ಸರ್, ನಿಮ್ಮ ಮನೆಯ ಕೋಳಿಗಳು ಏನೋ ಸತ್ತೋದು, ಅದಾದ ನಂತರ ನೀವು ಹೊಟ್ಟೆ ಮೇಲೆ ಅಮುಗಿದಾಗ ಬಾಯಿಂದ ಬೆಂಕಿ ಬರ್ತಾ ಇತ್ತು, ಈ ರೀತಿಯ ವಿಡಿಯೋಗಳನ್ನು ನಾವು ನೋಡ್ದು. ಸರ್, ಸ್ವಲ್ಪ ಘಟನೆ ಬಗ್ಗೆ ಏನಾಯ್ತು ಅಂತ ಸ್ವಲ್ಪ ಹೇಳ್ತೀರಾ ರವಿ ಅವರೇ?
ಹಾಂ. ಘಟನೆ ಅಂದರೆ ನಾವು ಕೆಲ್ಸಕ್ಕೆ ಹೋಗಿದ್ವಿ ಸರ್.
ಹಾಂ ಹಾಂ.
ಕೆಲ್ಸಕ್ಕೆ ಹೋಗಿ ನಾವು ಮಧ್ಯಾಹ್ನ ಹೋಗಿ ನೋಡೋತ್ತಿಗೆ ಒಂದು 10-20 ಕೋಳಿ ಸತ್ತು, ವಿಷ ಯಾರೋ ಹಾಕಿದ್ದು ಸತ್ತು ಸತ್ತು ಬಿದ್ದೋಗಿತ್ತು.
ಓ, ವಿಷ ಹಾಕಿ ಸಾಯಿಸಿರೋದು ಅದು. ಹಾಂ ಹಾಂ.
ಹೌದು.
ನಿಮ್ಮದು ಹಾಣ್ಬಾಳಲ್ಲಿ, ಹಾನುಬಾಳ್ ಹೋಬಳಿ ಹಾದಿಯ ಗ್ರಾಮದಲ್ಲಿ ಬರ್ತಾ ನಿಮ್ಮನೆ?
ಹ್ಞೂ, ಹೌದೌದು.
ನೀವು ಎಷ್ಟು ಕೋಳಿಗಳನ್ನ ಸಾಕಿದ್ರಿ?
ಒಂದು 100.
ನೂರಲ್ಲಿ ಎಷ್ಟು ಕೋಳಿ ಸತ್ತೋಗಿದಾವೆ ಈಗ?
ಈಗ ಒಂದು 40 40ಏನೋ ಸತ್ತೋಗಿದೆ ಸರ್.
ಓಹೋ,
ಒಂದು 20 ಸಿಕ್ಕಿದೆ, ಆಮೇಲೆ ಒಂದು 20 ಎಲ್ಲಿ ಬಿದ್ದೋಗಿದೆ ಅಂತ ಗೊತ್ತಿಲ್ಲ.
ಹೌದಾ? ಅಂದರೆ ನೀವು ಎಲ್ಲ ಕೋಳಿಗಳ ಹೊಟ್ಟೆಗೆ ಅಮುಕಿದಾಗ ಬಾಯಿಂದ ಬೆಂಕಿ ಬರುತ್ತೆ.
ಹ್ಞೂ, ಹೌದು. ಹೌದು.
ಅದು ಏನು ವಿಷ ಆಗಿರ್ಬೋದು, ಎಂಥ ವಿಷ ಆಗಿರ್ಬೋದು, ಅದೇನಾರು ಗೊತ್ತಾ ನಿಮಗೆ?
ಅದು ಗೊತ್ತಿಲ್ಲ ಸರ್.
ಹೌದಾ? ನೀವು ಈ ಘಟನೆಗೆ ಸಂಬಂಧಪಟ್ಟಂತೆ ನೀವು ಯಾರಿಗಾರು ದೂರು, ಪೊಲೀಸ್ ಕಂಪ್ಲೇಂಟು ಅಥವಾ ಏನಾರು ಕೊಟ್ಟಿದ್ರಾ?
ಕೊಟ್ಟಿಲ್ಲ ಸರ್. ಇವತ್ತು ಕೊಡ್ತೀವಿ ಮಧ್ಯಾಹ್ನ ಬಂದು.
ಹೌದಾ? ಹಾಂ. ಮತ್ತೆ ಬೇರೆ ಯಾರು ಇದನ್ನು ನೋಡಿ ನಿಮ್ಮ ಗ್ರಾಮ ಪಂಚಾಯತಿಯವರಾಗಲಿ ಬೇರೆ ಯಾರು ಅಧಿಕಾರಿಗಳು ಬಂದು ಇದು ಯಾವ ರೀತಿ ಸತ್ತೋಗಿದೆ ಅಂತ ಇದು ಪರೀಕ್ಷೆ ಮಾಡೋಕೆ ಯಾರು ಬಂದಿದ್ದಾರೆ ಯಾರು?
ಹಾಂ, ಬಂದಿದ್ರು, ನಮ್ಮ ಅಧ್ಯಕ್ಷರು ಬಂದಿದ್ರು, ಆಕಾಶ್ ಅಂತ.
ಗ್ರಾಮ ಪಂಚಾಯತಿ ಅಧ್ಯಕ್ಷ ಬಂದಿದ್ರಾ?
ಹೌದೌದು.
ಅವ್ರು ಬಂದು ಬೇರೆ ಅಧಿಕಾರಿಗಳು, ಡಾಕ್ಟ್ರು ಆ ಥರ ಯಾರು ಬಂದಿದ್ರಾ?
ಇಲ್ಲ ಇಲ್ಲ ಸರ್, ಡಾಕ್ಟರ್ ಬಂದಿಲ್ಲ.
ಯಾಕೆಂದ್ರೆ ನಮಗೆ ಒಂದು ವಿಚಿತ್ರ ಅನ್ನಿಸ್ತು, ಒಂದು ಕೋಳಿಗೆ ಸತ್ತೋಗಿದ್ದ ಕೋಳಿ ಹೊಟ್ಟೆನ ನೀವು ಅಮಗ್ದಾಗ ಅದು ಬಾಯಿಂದ ಬೆಂಕಿ ಬರ್ತಾ ಇದೆ ಅಂತ ಹೇಳಿದ್ರೆ ನಮಗೆ ಬಹಳ ಒಂದು ಆಶ್ಚರ್ಯನೂ ಕೂಡ ಆಯಿತು.
ಹಾಂ
ಇದು ಏನು ಆಗಿರಬಹುದು ಅಂತ ಹೇಳಿ ನಿಮಗೆ ಕೇಳೋದಕ್ಕೆ ನಾವು ಸಂಪರ್ಕ ಮಾಡೋದು.
ಹಾಂ
ನಿಮ್ಮ ಒಂದು ಆಲೋಚನೆಯಲ್ಲಿ, ದೃಷ್ಟಿಕೋನದಲ್ಲಿ ಇದು ಯಾವ ವಿಷಯ ಹಾಕಿರ್ಬೋದು ಅಂತ ಸ್ವಲ್ಪ ಏನಾದ್ರು ಗೊತ್ತಿದ್ರೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಹಾಂ. ಅದು ನಮಗೆ ಗೊತ್ತಿಲ್ಲ ಸರ್, ಅದು ಯಾವುದು ಇಷ್ಟ ಅಂತಲೇ ಗೊತ್ತಿಲ್ಲ ಅದು.
ಹೌದು. ಮತ್ತೆ ನಿಮ್ಮ ಜೊತೆ ಯಾರಿದ್ದಾರೆ ಈಗ ರವಿ ಅವರೇ, ನಿಮ್ಮವರವರು?
ತುಂಬ ಜನ ಇದ್ದಾರೆ ಕೆಲಸದವರು.
ಯಾರು ಇದ್ರ ಬಗ್ಗೆ ಮಾತಾಡ್ತಾರಾ? ಮತ್ತೆ ಬೇರೆಯವ್ರು ಯಾರು ನಿಮ್ಮ ಜೊತೆ ಇರೋ ಸ್ನೇಹಿತರು, ನಿಮ್ಮ ಸಂಬಂಧಿ?
ಹಾಂ, ಮಾತಾಡ್ತಾರೆ ಲೋಕೇಶ್.
ಹಾಂ ಹಾಂ, ಕೊಡಿ. ಅವ್ರ ಹೆಸರೇನು?
ಲೋಕೇಶ್.
ಹೌದಾ? Hello hello.
Sir ನಮಸ್ತೆ.
ಹಾಂ, ನಮಸ್ತೆ. ಸರ್ ಹೇಳಿ ಸರ್, ಇದು ಏನಾಗಿದೆ ಅಂತ ನಿಮ್ಮ ಅಭಿಪ್ರಾಯ ಹೇಳಿ ಸರ್, ಯಾಕೆ ಈ ಥರ ಆಗಿದೆ, ಏನಾಗಿದೆ ಅಂತ.
ಸರ್, ಅವರು ಅಲ್ಲಿ ಆ ಒಂದು ಪಕ್ಕದ ಮನೆಯಲ್ಲಿ
ಹಾಂ ಹಾಂ
ಮೊದ್ಲಿಂದಾನು ಹೇಳ್ತಿದ್ರಂತೆ,
ಹಾಂ ಹಾಂ
ಕೋಳಿಗಳು ಹಿಂಗ್ ಬರ್ತವೆ, ನಾನು ಪಾಯ್ಸನ್ ಆಗ್ತೀನಿ ಪಾಯ್ಸನ್ ಆಗ್ತೀನಿ ಅಂತ.
ಹಾಂ ಹಾಂ
ಬಟ್ ನಿನ್ನೆ ಮಧ್ಯಾಹ್ನ ಅಷ್ಟು ಕೆಲಸ ಮುಗಿಸ್ಕೊಂಡು ಮನೆಯಿಂದ ಮನೆಗೆ ಹೋಗ್ಬೇಕಾದ್ರೆ ಅಲ್ಲಿ ಎಲ್ಲ ಒಂದು 30ರಿಂದ 40 ಕೋಳಿ ಸತ್ತೋಗಿದೆ ಅಂತೆ. ಅಲ್ಲಿ ಸಿಕ್ಕಿರೋದು ಮಾತ್ರ 20 ಕೋಳಿ ಸಿಕ್ಕಿದಾವೆ.
ಹಾಂ ಹಾಂ ಹಾಂ
ಅದು ಒಂದು ಕೋಳಿ ಮಾತ್ರ ಈ ಹೊಟ್ಟೆ ಭಾಗದಲ್ಲಿ ಪ್ರೆಸ್ ಮಾಡೋತ್ತಿಗೆ ಒಂಥರ ಬೆಂಕಿ ತರ ಸ್ಪಾರ್ಕ್ ಆಗ್ತಿತ್ತು ಸರ್ ಅದು.
ಹಾಂ. ಹೌದಾ? ಹಾಂ ಅದೇ ಅದು ಅದು ಒಂದೇ ನೀವೇನಾದ್ರು ಬೇರೆ ಬೇರೆ ಕೋಳಿಗಳಿಗೂ ಪರೀಕ್ಷೆ ಮಾಡಿದ್ರ? ಬರೀ ಒಂದೇ ಕೋಳಿಯಿಂದ ಈ ಥರ ಬೆಂಕಿ ಬರ್ತಾ ಇತ್ತಾ, ಎಲ್ಲ ಕೋಳಿಯಲ್ಲೂ ಬರ್ತಾ ಇತ್ತಾ ಆ ಥರ?
ಇದು ಮತ್ತೆ ಇನ್ನು ಕೋಳಿಲಿ ಇದು ಮಾತ್ರ ಬರ್ತಿತ್ತು, ಸ್ಮೋಕ್ ಮಾತ್ರ ಬರ್ತಿತ್ತು.
ಹಾಂ ಹಾಂ ಹಾಂ
ಹಾ, ಬಾಕಿ ಕೋಳಿಲಿ.
ಹಾಂ ಹಾಂ ಹಾಂ. ಅಂದರೆ ನೀವು ಹೇಳೋದು ಯಾವುದೋ ಒಂದು ವಿಷ ಹಾಕಿದ್ದಾರೆ, ಅದರಿಂದ ಈ ರೀತಿ ರಿಯಾಕ್ಷನ್ ಆಗ್ತಾ ಇದೆ ಅಂತ.
ಕೆಲವು ಕೋಳಿ. ಹೌದು ಹೌದು ಸರ್, ಹೌದು ಸರ್. ಅಲ್ಲಿ ತುಂಬಾ ಮಕ್ಕಳೆಲ್ಲ ಇರ್ತವೆ.
ಹ್ಮ್ ಹ್ಮ್ ಹ್ಮ್.
ಮಕ್ಕಳಿಗೆಲ್ಲ ಏನಾದ್ರು, ಮಕ್ಳು ಏನಾದ್ರು ಆಟ ಆಡ್ಕೊಂಡು ಹೋಗಿ ಏನಾದ್ರು ತಿಂದು ಬಿಟ್ರೆ ಅವರಿಗೂ ಫಾಲ್ಟ್. ಇದ್ರ ಬಗ್ಗೆ ಸರಿಯಾಗಿ ಈ ಕ್ರಮ ತಗೋಬೇಕಂತ ಕೇಳ್ತೀವಿ ಸರ್ ನಾವು.
ಇದಕ್ಕಿಂತ ಮುಂಚೆನೂ ಈ ಥರ ಕೋಳಿ ಸಾಮೂಹಿಕವಾಗಿ ಕೋಳಿಗಳು ಸತ್ತೋಗಿದ್ದು ಈ ಥರ ಏನಾದ್ರು ಘಟನೆ ಆಗಿತ್ತಾ?
ಇಲ್ಲ ಇಲ್ಲ ಸರ್, ಇದು ಫಸ್ಟ್.
ಓ, ಆಗಿಲ್ವಾ?
ಇಲ್ಲ.
ಮತ್ತೆ ಅವ್ರು ಒಪ್ಕೋತಾರ? ನೀವು ಯಾರ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ರಲ್ಲ, ಇವರೇ ವಿಷ ಹಾಕಿರ್ಬೋದು ಅಂತ, ಅವ್ರ ಪ್ರತಿಕ್ರಿಯೆ ಏನು, ಅವ್ರೇನಂತಾರೆ?
ಅಲ್ಲ, ಅವ್ರಿಗೆ ಒಂದು ಅನುಮಾನ ಇದೆ, ಅದನ್ನ ಬೇಕಾದ್ರೆ ವ್ಯಕ್ತಪಡಿಸ್ತಾರೆ ಸರ್ ಅವರು.
ಓ, ಅವ್ನು ಏನಪ್ಪ ಹಿಂಗಾಗ್ಬಿಟ್ಟಿದೆಯಲ್ಲ ಅಂತಾರೆ ಅವರು. ಹಾಂ ಹಾಂ.
ಹಾ, ಇವರೇ ಆಗಿರ್ಬೋದು ಅಂತ ಒಂದು
ಹ್ಞೂ.
ಹೇಳ್ಬೋದು ಸರ್ ಅವರು.
ಓಕೆ ಓಕೆ ಸರ್, ಧನ್ಯವಾದಗಳು. Vishwa Patha TV ನಿಮ್ಮ ಜೊತೆ ಎಷ್ಟೊತ್ತು ಮಾತಾಡಿದ್ರಿ ನೀವು, ನಿಮ್ಮ ಅಭಿಪ್ರಾಯ ಹಂಚ್ಕೊಂಡ್ರಿ, ತುಂಬ ಧನ್ಯವಾದಗಳು ಸರ್.